ಹರಿಯಾಣದಲ್ಲಿ ಐಪಿಎಸ್ ಅಧಿಕಾರಿಯೊಬ್ಬರು, ಹಿರಿಯ ಐಪಿಎಸ್ ಅಧಿಕಾರಿಯೊಬ್ಬರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಕ್ಟೋಬರ್ ಏಳನೇ ತಾರೀಕು ತಮ್ಮ ಸರ್ವಿಸ್ ರಿವಾಲ್ವರ್ ನಿಂದ ಅವರು ತಲೆಗೆ ಗುಂಡು ಹೊಡೆದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಪೂರನ್ ಕುಮಾರ್ ಅವರು ಹಿರಿಯ ಐಪಿಎಸ್ ಅಧಿಕಾರಿ. ಈ ಅಧಿಕಾರಿ ಸಾವಿನಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಗೊಂದಲ ಮತ್ತು ವಿರೋಧ, ರಾಜಕೀಯ ಎಲ್ಲವೂ ಕೂಡ ಅಲ್ಲಿ ನಡೀತಾ ಇದೆ. ಅಕ್ಟೋಬರ್ ಏಳನೇ ತಾರೀಕು ಅವರು ಮೃತಪಟ್ಟಿದ್ರು ಕೂಡ ಇಲ್ಲಿಯವರೆಗೆ ಅವರ ಶವದ ಮರಣೋತ್ತರ ಪರೀಕ್ಷೆ ಆಗಿಲ್ಲ. ಏಕೆಂದ್ರೆ ಇದಕ್ಕೆ ಕುಟುಂಬದ ಅಸಹಕಾರ. ಅವರ ಪತ್ನಿ ಕೂಡ ಐಎಎಸ್ ಅಧಿಕಾರಿಯಾಗಿದ್ದಾರೆ. ಅವರ ಪತ್ನಿ ಪಟ್ಟು ಹಿಡಿದಿದ್ದಾರೆ, ತನ್ನ ಪತಿಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಸುದೀರ್ಘವಾದ ಡೆತ್ ನೋಟ್ ನಲ್ಲಿ ಅವರು ಅನೇಕ ಹಿರಿಯ ಅಧಿಕಾರಿಗಳ ಹೆಸರನ್ನ ಬರೆದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ರಾಜ್ಯದ ಡಿಜಿಪಿ ಆಗಿರುವಂತ ಶತ್ರುಜಿತ್ ಕಪೂರ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವರ ವಿರುದ್ಧ ಕ್ರಮ ಆಗೋವರೆಗೂ, ಅವರನ್ನ ಹುದ್ದೆಯಿಂದ ತೆಗೆದು ಹಾಕಿ ಅವರನ್ನ ಅರೆಸ್ಟ್ ಮಾಡೋವರೆಗೂ ನಾವು ಯಾವುದಕ್ಕೂ ಒಪ್ಪೋದಿಲ್ಲ, ನಮ್ಗೆ ನ್ಯಾಯ ಬೇಕು ಅಂತ ಅವರ ಪತ್ನಿ ಪಟ್ಟು ಹಿಡಿದು ಕೂತಿದ್ದಾರೆ. ಪತ್ನಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಅವರಿಗೆ. ಹೆಣ್ಣು ಮಗಳಿಗೆ ಆ ಒಂದು ಸರ್ಕಾರಿ ಅಧಿಕಾರ ಹುದ್ದೆಯನ್ನ ಕೊಡ್ತೀವಿ ಮತ್ತು ರಜೆ ಮೇಲೆ ಕಳಿಸ್ತೀವಿ ಅಂದ್ರೂ ಕೂಡ ಅವ್ರು ಅದಕ್ಕೆ ಒಪ್ಪಲಿಲ್ಲ. ಈಗ ಇವತ್ತಿನ ಬೆಳವಣಿಗೆ ನೋಡೋದಾದ್ರೆ ಶತ್ರುಜಿತ್ ಕಪೂರ್ ಡಿಜಿಪಿ ಅವರು ಅವರ ವಿರುದ್ಧವೇ ನೇರವಾದ ಆರೋಪವನ್ನ ಮಾಡಿ ಆತ್ಮಹತ್ಯೆಗೆ ಶರಣಾಗಿದ್ರು ಪೂರನ್ ಕುಮಾರ್ ಅವರು. ಅವರನ್ನ ರಜೆ ಮೇಲೆ ಕಳಿಸಲಾಗಿದೆ. ಇನ್ನು ಕೆಲವು ಅಧಿಕಾರಿಗಳನ್ನ ಹುದ್ದೆಯಿಂದ ತೆಗೆದು ಹಾಕಲಾಗಿದೆ. ಆದ್ರೆ ಇದಕ್ಕೂ ಕೂಡ ಅವರ ಪತ್ನಿ ಒಪ್ಪುತ್ತಾ ಇಲ್ಲ, ನಮಗೆ ನ್ಯಾಯ ಬೇಕು ಅನ್ನೋ ನೇರವಾದ ಆಗ್ರಹವನ್ನ ಅವ್ರು ಮಾಡ್ತಿದ್ದಾರೆ. ಪ್ರಕರಣದ ಸಂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ, ಹರಿಯಾಣದ ಮುಖ್ಯಮಂತ್ರಿ ನಾಯಬ್ ಸಿಂಗ್ ಸೈನಿ ಅವರು ಅನೇಕ ಕ್ರಮಗಳನ್ನ ತೆಗೆದುಕೊಳ್ಳೋಕೆ ಮತ್ತು ಮಂತ್ರಿಗಳನ್ನ ಅವ್ರ ಜೊತೆ, ಅಂದ್ರೆ ಪತ್ನಿ ಜೊತೆ ಮಾತನಾಡೋಕೆ ಕಳಿಸಿದ್ರು. ಆದ್ರೆ ಪತ್ನಿ ಒಂದು ವಿಡಿಯೋ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ರು, ನಾನು ಯಾವುದೇ ಕಾರಣಕ್ಕೂ ಮಂತ್ರಿಗಳ ಜೊತೆ ಮಾತಾಡೋದಿಲ್ಲ, ನನಗೆ ಬೇಕಾಗಿರೋದು ನನ್ನ ಪತಿಯ ಸಾವಿಗೆ ನ್ಯಾಯ ಅಂತ. ದಲಿತ ಅಧಿಕಾರಿಯಾಗಿದ್ದ ಇವರಿಗೆ ನಿರಂತರವಾಗಿ ಕಿರುಕುಳವನ್ನ ಮತ್ತು ಜಾತಿ ನಿಂದನೆಯನ್ನ ಈ ಅಧಿಕಾರಿಗಳು ಮಾಡ್ತಿದ್ರು ಅಂತ ಅವರ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದು ಇವತ್ತಿನದಲ್ಲ, ಕಳೆದ ಐದಾರು ವರ್ಷಗಳಿಂದ ನಾನು ಇದನ್ನ ಸಹಿಸ್ಕೊಂಡ್ ಬಂದಿದ್ದೀನಿ. ಜಾತಿ ನಿಂದನೆ, ಅವಹೇಳನ ಮತ್ತು ಕಚೇರಿಯ ಬಳಿ ಇರುವಂತಹ ಯಾವುದೇ ಒಂದು ವಿಚಾರ, ಒಂದು ಪೂಜೆ ಇರ್ಬೋದು ಅಥವಾ ಇನ್ನಿತರ ಕೆಲಸಗಳಿಗೆ ನನಗೆ ಅವಕಾಶವನ್ನ ಮಾಡಿ ಕೊಡ್ತಿರ್ಲಿಲ್ಲ, ಇದರಿಂದ ನಾನು ನೊಂದಿದ್ದೆ ಅಂತ ಅವರು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಅವರ ಸಾವಿಗೆ ಕಾರಣ, ಅವರನ್ನ ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿದ್ದೇ ಶತ್ರುಜಿತ್ ಕಪೂರ್ ಮತ್ತು ಕೆಲವು ಅಧಿಕಾರಿಗಳು ಅಂತ ಅವರ ಪತ್ನಿ ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೆಕ್ಷನ್ಗಳನ್ನ, ಅಂದ್ರೆ ಮೊದಲು ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು, ಅದನ್ನ ಈಗ ಬದಲಾಯಿಸಿ ಹೆಚ್ಚಿನ ಜೀವಾವಧಿ ಶಿಕ್ಷೆಯನ್ನ ವಿಧಿಸಬಹುದಾದ ಸೆಕ್ಷನ್ಗಳನ್ನ ವಿಧಿಸಿ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಅನಿವಾರ್ಯವಾಗಿ ನಯಾಬ್ ಸಿಂಗ್ ಸೈನಿ ಸರ್ಕಾರ ಇಲ್ಲಿ ತನಕ ಶತ್ರುಜಿತ್ ಕಪೂರ್ ಅವರ ವಿರುದ್ಧ ನೇರವಾಗಿ ಕ್ರಮ ತೆಗೆದುಕೊಳ್ಳೋಕೆ ಮುಂದಾಗಿರ್ಲಿಲ್ಲ, ಧೈರ್ಯವನ್ನ ತೋರಿಸಿರ್ಲಿಲ್ಲ. ಆದ್ರೆ ರಾಷ್ಟ್ರದಾದ್ಯಂತ ಈ ಪ್ರಕರಣ ಸದ್ದು ಮಾಡಿರುವ ಬೆನ್ನಲ್ಲೇ ಈಗ ಅವರನ್ನ ರಜೆ ಮೇಲೆ ಕಳಿಸಲಾಗಿದೆ. ಈಗ ಪತ್ನಿ ಅದಕ್ಕೆ ಒಪ್ಕೊಳ್ತಾರ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ. ಈ ನಡುವೆ ವಿರೋಧ ಪಕ್ಷದ ಸಂಸತ್ನ ವಿರೋಧ ಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ ಅವರು ಅವರ ಪತ್ನಿ ಮತ್ತು ಮಕ್ಕಳು ಮತ್ತು ಕುಟುಂಬಸ್ಥರನ್ನ ಭೇಟಿ ಮಾಡಿ ಮಾತನಾಡಿದ್ದಾರೆ. ಈ ಮಾತಿನ ಸಂದರ್ಭದಲ್ಲಿ ಅವರು ನಾಯಬ್ ಸಿಂಗ್ ಸೈನಿ ಸರ್ಕಾರಕ್ಕೆ ನೇರವಾಗಿ ಹೇಳಿದ್ದಾರೆ, ನಿಮ್ಮ ರಾಜಕೀಯವನ್ನ ನಿಲ್ಲಿಸಿ, ಎಲ್ಲಿ ತನಕ ಈ ನಾಟಕವನ್ನ ಮಾಡ್ತೀರಿ, ಅವರ ಮರಣೋತ್ತರ ಪರೀಕ್ಷೆಗೆ ಅವಕಾಶವನ್ನ ಮಾಡಿಕೊಡಿ, ಈ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಿ ಅಂತ ಹೇಳಿದ್ದಾರೆ. ಕುಟುಂಬಕ್ಕೆ ಸಾಂತ್ವನವನ್ನು ಕೂಡ ಹೇಳಿದ್ದಾರೆ. ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋ ಮಾತನ್ನು ರಾಹುಲ್ ಗಾಂಧಿ ಅವರು ಈ ಸಂದರ್ಭದಲ್ಲಿ ಕುಟುಂಬಕ್ಕೆ ನೀಡಿದ್ದಾರೆ. ಆದ್ರೆ ಈ ಪ್ರಕರಣದಲ್ಲಿ ಬಿಜೆಪಿ ಸರ್ಕಾರ ಒಂದು ರೀತಿಯ ಮುಜುಗರವನ್ನ ಆ ಅನುಭವಿಸುವಂತ ಕೆಲಸ ಆಗಿದೆ. ಯಾಕೆಂದ್ರೆ ನೇರವಾಗಿ ಕ್ರಮವನ್ನು ತೆಗೆದುಕೊಳ್ಳೋಕೆ ಆಗದೆ, ಇನ್ನೊಂದು ಕಡೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ಅವಕಾಶವನ್ನು ಮಾಡಿಕೊಡದೆ ಹಿರಿಯ I P S ಅಧಿಕಾರಿ ಇದ್ದಾರೆ ಅವರು. ಹಾಗಾಗಿ ಬಹಳ ದೊಡ್ಡ ಮಟ್ಟದ ಗೊಂದಲ ಮತ್ತು ರಾಜಕೀಯ ಹಿನ್ನಡೆ ಇವೆಲ್ಲವನ್ನ ಆ ಅನುಭವಿಸಿದ್ದಾರೆ. ಈ ನಡುವೆನೆ ಹದಿನೇಳನೇ ತಾರೀಕು ಹರಿಯಾಣಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಡಬೇಕಾಗಿತ್ತು. ಈ ಎಲ್ಲ ಬೆಳವಣಿಗೆಯಲ್ಲಿ ಆ ಭೇಟಿ ರದ್ದಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿದೆ. ಈ ನಡುವೆ ಇವತ್ತು ಇನ್ನೋರ್ವ ಪೊಲೀಸ್ ಅಧಿಕಾರಿ ಆತ್ಮಹತ್ಯೆ ಅಂತ ಹೇಳ್ತಿದ್ದಾರೆ. ಆದ್ರೆ ಅದಿನ್ನೂ ಕೂಡ ದೃಢಪಟ್ಟಿಲ್ಲ. ಯಾಕೆಂದ್ರೆ ಅವರ ಶವ ಪತ್ತೆ ಆಗಿದೆ, ಅವರ ಡೆತ್ ನೋಟ್ ಕೂಡ ಪತ್ತೆ ಆಗಿದೆ ಅಂತ ಹೇಳ್ತಿದ್ದಾರೆ. ಅವರ ಡೆತ್ ನೋಟ್ ನಲ್ಲಿ ಈ ಹಿಂದೆ ಮೃತಪಟ್ಟ, ಅಂದ್ರೆ ಅಕ್ಟೋಬರ್ ಏಳನೇ ತಾರೀಕು ಆತ್ಮಹತ್ಯೆಗೆ ಶರಣಾದಂತ ಈ ಅಧಿಕಾರಿ, I P S ಅಧಿಕಾರಿ ಪೂರನ್ ಪೂರವ್ ಕುಮಾರ್ ಅವರ ಪೂರನ್ ಕುಮಾರ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿ ಅವರು ಭ್ರಷ್ಟಾಚಾರ ಅಧಿಕಾರಿ ಆಗಿದ್ರು ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ ಅಂತಿದೆ. ಆದ್ರೆ ಎಲ್ಲಿಗೂ ಕೂಡ ಲಿಂಕ್ ಆಗ್ತಿಲ್ಲ. ಯಾಕೆಂದ್ರೆ ಈ ಅಧಿಕಾರಿ ಆಲ್ರೆಡಿ ಮೃತಪಟ್ಟಿದ್ದಾರೆ, ಅವರು ಆ ಸಾವನ್ನಪ್ಪೆ ಒಂದ್ ವಾರ ಆಗೋಯ್ತು. ಇಂಥ ಸಂದರ್ಭದಲ್ಲಿ ಇವತ್ತು ಒಂದು ಶವ ಪತ್ತೆಯಾಗಿರುವಂತಹ ಅಧಿಕಾರಿ ಡೆತ್ ನೋಟ್ ನಲ್ಲಿ ಹಿಂದೆ ಮೃತಪಟ್ಟಿರುವ ಅಧಿಕಾರಿ ಹೆಸರನ್ನ ಪ್ರಸ್ತಾಪ ಮಾಡಿರೋದ್ರ ಬಗ್ಗೆ ಅನುಮಾನಗಳು ಕೂಡ ಇದೆ. ಈ ಬಗ್ಗೆ ತನಿಖೆಗಳು ಆಗ್ತಾ ಇದೆ, ತನಿಖೆ ನಡೀತಾ ಇದೆ. ಆದ್ರೆ ಬಹಳ ನಾವು ಗಮನಿಸಬೇಕಾದಂತ ವಿಚಾರ, ಈ ಹದಿನೈದು ದಿನಗಳಲ್ಲಿ ದಲಿತರು ಮತ್ತು ಅದಕ್ಕೆ ಸಂಬಂಧಪಟ್ಟ ದಲಿತ ದಲಿತ ನಾಯಕರಿರ್ಬೋದು ಅಥವಾ ದಲಿತ ಅಧಿಕಾರಿಗಳಿರ್ಬೋದು, ದಲಿತ ನ್ಯಾಯಮೂರ್ತಿ ಇರ್ಬೋದು, ಅವರ ಮೇಲೆ ನಿರಂತರವಾಗಿ ನಡೀತಿರುವಂತ ದೌರ್ಜನ್ಯಗಳ ಬಗ್ಗೆ ಪ್ರಶ್ನೆ ಮಾಡ್ಬೇಕಾಗತ್ತೆ, ಆತಂಕ ಹುಟ್ಟತ್ತೆ. ಕಳೆದ ವಾರ ಸುಪ್ರೀಂ ಕೋರ್ಟ್ನ ಸಿಜೈ ಮುಖ್ಯ ನ್ಯಾಯಮೂರ್ತಿ ಆಗಿರುವಂತ ಗವಾಯಿ ಅವರ ಮೇಲೆ ಆ ಕಲಾಪ ನಡೀತಿದ್ದ ಹೊತ್ತಲ್ಲೇ ವಕೀಲನೊಬ್ಬ, ಇಪ್ಪತ್ತೊಂದು ವರ್ಷದ ಕಿಶೋರ್ ಅನ್ನುವಂತಹ ಒಬ್ಬ ವಕೀಲ ಸನಾತನ ಧರ್ಮಕ್ಕೆ ಅಪಮಾನ ಸಹಿಸೋದಿಲ್ಲ ಅಂತ ಶೂ ಬಿಸಾಡ್ದ. ಅದೇ ಹೊತ್ತಿಗೆ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ದಲಿತರನ್ನ ಹೊಡೆದು ಸಾಯಿಸಲಾಯಿತು. ಇದೇ ಹೊತ್ತಿಗೆ ಮಧ್ಯಪ್ರದೇಶದಲ್ಲಿ ಓರ್ವ ವಕೀಲ, ಆತ ವಕೀಲರ ಸಂಘದ ಅಧ್ಯಕ್ಷ ಕೂಡ ಆಗಿದ್ದ ಅನಿಲ್ ಮಿಶ್ರಾ ಅನ್ನುವಂತಹ ವ್ಯಕ್ತಿ ಅಂಬೇಡ್ಕರ್ ಅವರನ್ನ ಜಾತಿವಾದಿ, ಅತ್ಯಂತ ಅಸಹ್ಯದ ಮನುಷ್ಯ ಅಂತ ಅತ್ಯಂತ ಕೀಳು ಅಭಿರುಚಿಯ ಹೇಳಿಕೆಗಳನ್ನ ಕೊಟ್ಟು ನೂರ್ ಎಫ್ I R ಆದ್ರೂ ನಾನು ಹೆದರೋದಿಲ್ಲ ಅಂತ ಹೇಳ್ದ. ಇದೇ ಹೊತ್ತಿಗೆ ದಲಿತ I P S ಅಧಿಕಾರಿಯೊಬ್ಬರು ಮೇಲಾಧಿಕಾರಿಗಳ ಕಿರುಕುಳದಿಂದ ಬೇಸತ್ತು ಆತ್ಮಹತ್ಯೆಗೆ ಮುಂದಾಗ್ತಾರೆ ಅಂತಂದ್ರೆ ಸಾಮಾನ್ಯ ದಲಿತರ ಪರಿಸ್ಥಿತಿ ಈ ದೇಶದಲ್ಲಿ ಹೇಗಿದೆ ಮತ್ತು ದೌರ್ಜನ್ಯಗಳು ಹೆಚ್ಚಾಗ್ತಿದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಬಹಳ ತಾಜಾ ಉದಾಹರಣೆ ಮತ್ತು ನಮಗೆಲ್ರಿಗೂ ಕಣ್ಣಿಗೆ ಕಾಣ್ತಿರುವಂತ ಉದಾಹರಣೆ. ಕಣ್ಣಿಗೆ ಕಾಣದ ಪ್ರಕರಣಗಳು ದಾಖಲಾಗದ ಎಷ್ಟೋ ದೌರ್ಜನ್ಯಗಳು ನಡೆಯುತ್ತೆ, ಕೆಲವು ದಾಖಲು ಆಗೋದಿಲ್ಲ. ಎಸ್ ಸಿ ಎಸ್ ಟಿ ದೌರ್ಜನ್ಯ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಇದೆ, ಆದ್ರೆ ಅದೆಷ್ಟು ಮಟ್ಟಿಗೆ ಉಪಯೋಗ ಆಗ್ತಿದೆ ಅದನ್ನೂ ಮೀರಿ ಇದೇ ಹೊತ್ತಿಗೆ ನಿನ್ನೆ ಇನ್ನೊಂದು ಘಟನೆ ಆಗಿದೆ. ಆ ಅಂದ್ರೆ ಒಬ್ಬ ಮೇಲ್ಜಾತಿಯ ಯುವಕನ ಪಾದವನ್ನ ತೊಳೆದು ಆ ಪಾದದ ನೀರನ್ನ ದಲಿತ ಯುವಕನಿಗೆ ಕುಡಿಸಿರುವಂತ ಘಟನೆ ಆಗಿದೆ. ಈ ಬಗ್ಗೆನೂ ಕೂಡ ಎಫ್ I R ಆಗಿದೆ, ಹೋರಾಟಗಳು ನಡೀತಾ ಇದೆ. ಎಲ್ಲಿ ಹೋಗಿ ಮುಟ್ತಾ ಇದೆ? ಸನಾತನ ಸಂಸ್ಕೃತಿ ಮತ್ತೆ ಮರುಕಳಿಸ್ತಾ ಇದೆಯಾ? ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ದಲಿತರು ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಮತ್ತು ಕಾನೂನಿನ ಅಡಿಯಲ್ಲಿ ಅವರು ಸ್ವಲ್ಪ ಮಟ್ಟಿಗೆ ಅಸ್ಪೃಶ್ಯತೆಯಿಂದ ಹೊರಗಡೆ ಬಂದಿದ್ರು, ಪೂರ್ಣ ಪ್ರಮಾಣದಲ್ಲಿ ಬರದೇ ಇದ್ರು ಕೂಡ ಸಮಾಜ ಅವರನ್ನ ಅನಿವಾರ್ಯವಾಗಿ ಕಾನೂನು ಮತ್ತು ಸಂವಿಧಾನ ಕಾರಣಕ್ಕಾಗಿ ತಮ್ಮವರಂತೆ ನಡೆಸ್ಕೊಳ್ಬೇಕಾಗಿತ್ತು. ಆದ್ರೆ ಅದನ್ನು ಮೀರಿದ ಘಟನೆಗಳಾಗ್ತಾ ಇರೋದು ಬಹಳ ಆತಂಕವನ್ನ ಮೂಡಿಸುತ್ತೆ. ಒಬ್ಬ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿ, ಒಬ್ಬ I P S ಹಿರಿಯ ಅಧಿಕಾರಿಗೆ ಈ ತರದ ಸ್ಥಿತಿ ಆದ್ರೆ ಇನ್ನು ಸಾಮಾನ್ಯ ದಲಿತರ ಸ್ಥಿತಿ ಏನು? ಈ ಬಗ್ಗೆ ಎಚ್ಚೆತ್ಕೊಳ್ಬೇಕಾದಂತ ತುರ್ತು ಅಗತ್ಯ ಇವತ್ತಿಗೆ ಕಾಣ್ತಾ ಇದೆ. ಕಾದ್ ನೋಡ್ಬೇಕು ಮುಂದಿನ ಬೆಳವಣಿಗೆಗಳನ್ನ. ಈಗ ಕುಟುಂಬ ಕುಟುಂಬವನ್ನ ಮನವೊಲಿಸೋದಕ್ಕೆ ನಾಯಬ್ ಸಿಂಗ್ ಸೈನಿ ಸೈನಿ ಸರ್ಕಾರ ಮುಂದಾಗತ್ತಾ? ಅದು ಸಾಧ್ಯ ಆಗತ್ತಾ? ಅವರು ಮರಣೋತ್ತರ ಪರೀಕ್ಷೆಗೆ ಅವಕಾಶವನ್ನ ಮಾಡಿಕೊಡ್ತಾರಾ? ರಜೆ ಮೇಲೆ ಕಳಿಸಿರುವಂತ ಶತ್ರುಜಿತ್ ಕಪೂರ್ ಅವರ ಈ ಆ ಸರ್ಕಾರದ ನಡೆಯನ್ನ ಅವರ ಪತ್ನಿ ಒಪ್ಕೊಳ್ತಾರಾ ಅಥವಾ ಕ್ರಮಕ್ಕಾಗಿ ಪಟ್ಟು ಹಿಡಿತಾರಾ? ಇವೆಲ್ಲವನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಇವಿಷ್ಟು ಕೂಡ ಇವತ್ತಿನ Point of View ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಚಾರಗಳು, ಚರ್ಚೆಗಳು, ಕಾರ್ಯಕ್ರಮಗಳನ್ನ, ಸಂವಾದಗಳನ್ನ ತಾವು ನೋಡ್ಬೇಕು ಅಂತಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.